ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಕಸ ಹೊಡೆದು ಮೊಸರು ತಿಕ್ಕು ಮುಂದೆ ಕುಂತಿದೆ, ಹೊಗೆನೋಗಿ ಅಲೆಲೆಲೆ ಮೊಸರು ತಿಕ್ಕುದರೆರೆ, ಮನೆ ಕೆಲಸ ಅರೆರೆರೆ ಕೆಲಸ ಮಾಡಿ ಓಯೋ. ಅಲ್ಲ, ನಮ್ಮಪ್ಪ ಹೆಂಗೆ ತಿಳಿದಿಲ್ಲ, ಈ ಮನೆ ಕೊಟ್ಟು ಕೂತ ನನಗೆ. ಈ ಮನೆಗೆ ಎಲ್ಲ ಕೆಲಸ ನಾನೇ ಮಾಡಿ ಸಾಯ್ಬೇಕು. ಎಟ್ಟತ್ ಮಾಡ್ಬೇಕು ನಾನು ಕೆಲಸ? ಮುದಿಕ್ ಮುದೋಡಿಂದ ಏನಾರ ಮಾಡಿದ್ರೆ ನನಗೂ ಹಗರ ಆಕೈತಿ. ಆರಾಮ್ ಕೂತ್ ಏನು ಆರ್ಡ್ರ್ ಮಾಡ್ದಂಗೆ ಮಾಡ್ತಾಳೆ, ಎಲ್ಲನೂ ನಾನೇ ಮಾಡಬೇಕು. ಹ್ಞೂ ಈಗಿನ ಕಾಲದಾಗ ಇಂತಿಂಥವ್ರಿಗೆ ಕೊಟ್ಟು ಮಾಡ್ತಾರ. ಈಗಿನವ್ರೇನು ಏಸ್ ನೌಕರಿ ಅದಾವು, ಪೊಲೀಸ್ ಅದಾರ, ಡಾಕ್ಟರ್ ಅದಾರ, ಇಂಜಿನಿಯರ್ ಅದಾರ, ಬ್ಯಾಂಕ್ನಾಗ ಕೆಲಸ ಮಾಡ್ತಾರ. ಅಂಥವ್ರಿಗೆ ಕೊಡಕ್ಕೆ ಏನಾಗಿತ್ತು ನಮ್ಮ ಅಪ್ಪಗೆ? ಏನು ಮಾಡತ್ತಿ ಗೀತಾ? ಅಯ್ಯ, ಏನಿಲ್ಲ ನೋಡವ ಸೈತಕ್ಕ, ಅದೇ ಕಸ ಹೊಡಿದು, ಬಾಂಡೆ ತಿಕ್ಕೋದು, ಅರಬಿ ಒಗಿದು, ಮನ್ಯಾಗಿನ ಕೆಲಸ ಇರ್ತಾವಲ್ಲ ಒಂದು ನೂರು, ಅವ ಮಾಡಾಕತ್ತಿದ್ದೆ ನೋಡು. ಹ್ಮ್ ಮನ್ಯಾಗಿನ ಕೆಲಸ ಇರತಾವ, ಏನ್ ಮಾಡುದ, ನಾವು ಮಾಡ್ಕೋಬೇಕಲ್ಲ. ಅಂದಂಗ ಎಲ್ಲಾರ ಕೆಲ್ಸಕ್ಕೊಂಟಿ? ಇಲ್ಲವ ಸೈತಕ್ಕ, ಎಲ್ಲಿ ಕೆಲ್ಸಕ್ಕೆ ಹೋಲಿ? ಮನೆಯವ್ರು ಯಾರು ಅವ್ರ ಮ್ಯಾಗಿನ ಮನೆ ಶೆಟ್ರ್ ಹೇಳಿದ್ರ ಅಲ್ಲಿಟ್ಟು ಹೋಗಿ ಬಂದಿದ್ವಲ್ಲ, ಅದ ಲಾಸ್ಟ್. ಮತ್ತೆಲ್ಲ ಹೋಗಿಲ್ಲವ, ಮತ್ತೆ ಯಾರು ಹೇಳಾಕು ಬಂದಿಲ್ಲ. ಈಗೇನ್ ಹೊಲ್ದಾಗಿನ ಕೆಲಸಗಳು ಆಗಿರ್ಬೇಕು, ಎಲ್ಲಿ ಹೋಗಿಲ್ಲವ, ಮನ್ಯಾಗೆ ಇದ್ದೀನಿ ನೋಡು. ಹ್ಮ್ ಹಂಗಂದ್ರೆ ನಾಳೆ ನಮ್ಮ ಊರಾಗ ಜಾತ್ರೆ ಐತಿ, ಹೋಗಿ ಬರೋನ್ ಬರ್ತೀಯನ? ಜಾತ್ರೆ ಐತೆ? ಏ ಆಯ್ತು ತಗೋರ ಸೈತಕ್ಕ, ನಾನು ಹೆಂಗಾದ್ರೆ ಈಗ ಮನ್ಯಾಗೆ ಇದೀನಿ, ಖಾಲಿನೇ ಇದೀನಿ. ಈಗೇನು ಹೊಲ್ದಾಗ ಕೆಲಸನೂ ಇಲ್ಲ ಏನಿಲ್ಲ. ಇದೊಂದು ಜಿಟಿ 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 ಮಳಿ ಒಂದು ಹತ್ಕೊಂಡು ಕೂತೈತಿ. ಹ್ಮ್ ಆಯ್ತು ತಗೋ, ಬರ್ತೀನಂತೆ. ಅಂದಂಗ ಮತ್ತೆ ಯಾರಿಗಾರ ಹೇಳಿ ಏನ? ಆಕಿ ಕವಿತಾ ಹೋಗ್ಬೇಕಿಗೆ ಹೇಳಿನವ, ಆಕಿನೂ ಜಾತ್ರೆ ಬರ್ತೀನಿ ಜಾತ್ರೆ ಬರ್ತೀನಿ ಅಂತ ಹೇಳಿ ಹೋದ್ ಸತಿನೂ ಹೇಳಾಕತ್ತಿದ್ಲ. ನೀ ಏನ್ ಕರ್ದಿಲ್ಲ ನೋಡ ಸಹಿತ, ನಾ ಕರೆದ್ರೆ ಬರ್ತಿದ್ದೆ ಅನ್ನತ್ತಿದ್ಲೆ. ಅದಕ್ಕೆ ಈ ಸತಿ ಹೆಂಗಾದ್ರೂ ಹೊಲ್ದಾಗಿನ ಕೆಲಸಗಳು ಆಗ್ಯಾವ, ಮನ್ಯಾಗ ಅದಿರಲ್ಲ, ಅದಕ್ಕೆ ಕರ್ಕೊಂಡು ಹೋದ್ರ ಆಯ್ತಂತ ಹೇಳಿ ಹೇಳಿದೆ. ಮತ್ತೆ ಈಗೇನು ಬಸ್ ಚಾರ್ಜ್ ಇಲ್ಲ ನೋಡು, ಬಸ್ ಒಂದ್ ಫ್ರೀ ಅದಾವಲ್ಲ, ಅದಕ್ಕೆ ಹೋಗಿ ಬಂದ್ರೆ ಆಯ್ತಂತ ಹೇಳಿ. ಹ್ಮ್ ಹ್ಮ್ ಆಯ್ತು ತೋರ ಸೈತಕ್ಕ, ಬರ್ತೀನಂತೆ. ಯಾವಾಗ ಎಷ್ಟೊತ್ತಿಗೆ ಹೋಗುದು? ನಾಳೆ ಒಂದಿಟ್ಟು ಜಲ್ದಿನೇ ತಯಾರಾಗ್ರವ, ಹತ್ರ ಬಸ್ಸಿಗೆ ಅದು ಹೋಗಿ ಮತ್ತೆ ಸಂಜೆ ಮಾಡಿ ಬರಾಕ್ ಬರ್ತೈತಿ. ಮತ್ತೆ ತಡ ಹೋದೆ ಅಂತ ತಿಳ್ಕೊ, ಅಲ್ಲಿ ಮತ್ತೆ ನಾವು ನಾದಂತಿರದಾರ, ವಸ್ತಿ ಇರು ವಸ್ತಿ ಇರು ಅಂತಾರ, ಅಲ್ಲೆಲ್ಲಿ ವಸ್ತಿ ರೂಮು, ಜಲ್ದಿ ಹೋಗಿ ಜಲ್ದಿ ಬರುವಂತೆ. ಹ್ಮ್ ಹ್ಮ್ ಆಯ್ತು ಸೈತಕ್ಕ, ಒಂದಿಟ್ಟು ಜಲ್ದಿನೇ ಬರ್ತೀನಿ ತಗೋ ನಿಮ್ಮ ಮನೆ ಕಡೆ. ಅಯ್ಯಯ್ಯ, ಸವಿತಾನು ಇಲ್ಲೇ ಅದಾಳಲ್ಲ. ಅಯ್ಯ ಕವಿತಾ, ಏನ್ ಹಿಂಗ್ ಬಂದಿದ್ದಿ? ಅಯ್ಯ ಏನಿಲ್ಲವ ಸೈತಕ್ಕ, ಈಕೆ ಗೀತಾನ್ ಕಡೆ ಒಂದಿಟ್ಟು ಕೆಲಸ ಇತ್ತ, ಅದಕ್ಕೆ ಬಂದಿದ್ದೆ ನೋಡೆ. ಹ್ಮ್ ಹೌದೇನವ, ಇಬ್ಬರಿಗೆ ಇಲ್ಲೇ ಹೇಳಕತ್ತೀನವ, ನಾಳೆ ಒಂದಿಟ್ಟು ಹತ್ರೊಳಗೆ ತಯಾರಾಗಿ ಮನೆ ಕಡೆ ಬಂದ್ಬಿಡ್ರಿ, ಜಲ್ದಿ ಹೋಗಿ ಜಲ್ದಿ ಬರೋಣತ್ತೆ. ಹ್ಮ್ ಆಯ್ತು ಸೈತಕ್ಕ.
ಹ್ಮ್ ಆಯ್ತು ಸವಿತಕ್ಕ.
ಏನ ಕವಿತಾ, ಎಂದು ಇರ್ಲಾರ್ದಕ್ಕೆ ಇವತ್ತು ನಮ್ಮ ಮನೆ ಕಡೆ ಬಂದಿ? ಏನ್ ಕೆಲಸ ಇತ್ತು ನನ್ನ ಕಡೆ? ಅಲ್ಲ ಹಡಿಬಿಟ್ಟಿ, ಏನ್ ಕೆಲಸ ಐತತ್ ಕೇತಿಯಲ್ಲ? ಏ ಮನೆ ನೂರು ರೂಪಾಯಿ ಪಗಾರ ಕೊಟ್ಟಿದ್ದು ತಂದು ಕೊಟ್ಟೇ ಇಲ್ಲಲ್ಲ ನನಗ. ಏ ನೂರು ರೂಪಾಯಿ ಕೊಡುವ. ಈಕಿ ಸಹಿತ ನಾಳೆ ಅವ್ರ ಊರಾಗ ಏನೋ ಜಾತ್ರೆ ಐತತ್ತ ಬಾ ಅಂತ ಹೇಳಾಳ. ಮತ್ತೆ ಅಲ್ಲಿ ಹೋದ್ರೆ ಖರ್ಚು ಮಾಡಾಕ ಅದು ಒಂದಿಟ್ಟು ರೊಕ್ಕ ಬೇಕಲ್ಲ, ಅದಕ್ಕೆ ರೊಕ್ಕ ಇಸ್ಕೊಂಡು ಹೋಗಾಕ ಬಂದಿದ್ದೆ. ನೂರು ರೂಪಾಯಿ ಕೊಡು.
ಏನವ ಕವಿತಕ್ಕ ನೀನು? ಏ ರೊಕ್ಕ ಇದ್ದಾಗ ಒಟ್ಟ ಬರೋದಿಲ್ಲ ನೋಡು, ರೊಕ್ಕ ಇರ್ಲಾರ್ದ ಕರನೆ ಬರ್ತಿ. ಹ್ಮ್ ನಾನು ನಿನಗೆ ಕೊಡ್ಬೇಕಂತ ಇಟ್ಕೊಂಡು ಕೂತಿದ್ದೆ. ಹಾ ಕಡಿ ಕಡೆ ಖರ್ಚೆ ಅದು. ಹ್ಮ್ ರೊಕ್ಕ ಒಂದಿಲ್ಲ ನೋಡು ಕವಿತಕ್ಕ, ಇನ್ನೊಂದ್ ಎರಡು ದಿನ ಬಿಟ್ಟು ಕೊಡ್ತೀನಿ, ಮತ್ತೆ ಯಾರ ಕಡೆ ಇಸ್ಕೋಲ. ಅಯ್ಯ ಹಂಗೇನ? ಹ್ಮ್ ಹೋಲ್ ಬಿಡು, ರೊಕ್ಕ ಇರ್ಲಿಕ್ಕಂದ್ರೆ ನಡಿತೈತಿ. ಇನ್ನೊಂದು ಕೇಳ್ತೀನಿ, ಅದು ನಿನ್ನ ಕಡೆ ಇದ್ದೇ ಇರ್ತೈತಿ, ಅದು ಅರೆ ಕೊಡು ನನಗ. ಇನ್ನೊಂದು ನನ್ನ ಕಡೆ ಇದ್ದೇ ಇರ್ತೈತೆ. ಏನ ಕವಿತಕ್ಕ, ಏನ್ ಮಾತಾಡತಿ? ಏನ್ ಬೇಕ? ಏ ಡೈರೆಕ್ಟ್ ಆಗಿ ಹೇಳವ, ಹೀಗೆಲ್ಲ ಹೇಳಿದ್ರೆ ನನಗೇನ್ ಅರ್ಥ ಇರ್ತೈತಿ? ಏನ್ ಬೇಕ ನಿನಗಿಲ್ಲ ಅಂತೀನೇನ? ಇದ್ರೆ ಕೊಡಲ್ಲ ನಾನು ಕೊಡ್ತೀನಿ, ಏನ್ ಬೇಕು ಹೇಳ. ಏ ಏನಿಲ್ಲವ, ಹ್ಮ್ ಅದು ಮೊನ್ನೆ ಒಂದು ಕರಿ ಸೀರೆ ತೊಗೊಂಡಿದ್ ನೋಡು, ಅದು ಚಂದ ಇತ್ತು. ನಾಳೆ ಜಾತ್ರೆಗೆ ಹೊಂಟೇವಲ್ಲ, ನಾಳೆ ಒಂದಿನ ಉಟ್ಕೊಂಡು ಕೊಡ್ತೀನಂತೆ, ಆ ಸೀರೆ ಕೊಡುವಲ್ಲ. ಅಯ್ಯಯ್ಯವ್ವ, ಈ ಕವಿತಕ್ಕ ಆ ಸೀರೆ ಮ್ಯಾಗ ಕಣ್ಣು ಹಾಕಿಬಿಟ್ಲ. ಹ್ಮ್ ಏನು ಹೇಳೋದು? ಹ್ಮ್ ಕವಿತಕ್ಕ, ಅದು ಸೀರೆ ಮೊನ್ನೆ ಈಕಿ ಯಾರವ? ಹ್ಮ್ ಕಿ ಪೂಜಾ ಒಯ್ದಿದ್ಲ, ತಂದು ಕೊಟ್ಟಾಳ ಇಲ್ಲ? ನನಗೂ ನೆನಪೇ ಇಲ್ಲ ನೋಡು. ಅಯ್ಯ ತಂದು ಕೊಟ್ಟಾಳ. ಏ ನನಗೆ ಗೊತ್ತಿತ್ತ, ಮೊನ್ನೆ ಈಕಿ ಪೂಜಾ ಉಟ್ಕೊಂಡಿದ್ಲು ನೋಡು, ಅವಾಗೆ ಅನ್ಕೊಂಡೆ ನಾನು ಇದು ಗೀತನ್ ಸೀರೆ ಅಲ್ಲ ಇಲ್ಲಿ ಯಾಕೆ ಬಂದೈತೆ ಅಂತ ಹೇಳಿ. ಅದಕ್ಕೆ ಮೊದ್ಲು ಅಕ್ಕಿನ ಮನೆಗೆ ಹೋಗಿ ಕೇಳಿ ನಾನು ನಿನ್ನ ಮನೆಗೆ ಬಂದೀನಿ, ತಂದು ಕೊಟ್ಟಾಳಂತ ನನಗೆ ನೆನಪೈತಿ, ಏನೇ ಈಗರ ಬರಕ್ಕೆ ಕೇಳ್ಕೊಂಬಂದೀನಿ. ಏ ಅಲ್ಲೇ ಎಲ್ಲಾರ ಇಟ್ಟಿರ್ತಿ ನೋಡ, ಸೀರೆ ತಂದು ಕೊಡೋಲ್ಲ. ಅಯ್ಯಯ್ಯ ನನ್ನ ತಲೆಯಾಗರ ಮನ್ ಹಾಕ್ಲಿ. ಏ ಏನವ ವಯಸ್ಸಾಗಕತ್ತೈತಿ, ಎಲ್ಲ ರೂಮರು ಹಿಡ್ಯಾಕತ್ತೈತಿ. ಹ್ಞೂ ಮೊನ್ನೆ ತಂದು ಕೊಟ್ಟಾಳೆ, ನೆನಪಿರ್ಲಾರ್ದಂಗಾಗಿತ್ತು. ತಂದು ಕೊಟ್ಟಾಳ, ಒಗದು ಹಾಕಿದ್ದೆ, ಒಣಗೈತೆ ಇಲ್ಲ, ಏನು ಮಾಡೈತೇನ? ಅಯ್ಯ ಒಣಗ್ಲಿಕ್ಕೆ ಏನೈತೆ, ಏನ ಎಲ್ಲ ಒಣಗಿಸ್ಕೋತೀನತ್ತೆ, ಸೀರೆ ಕೊಡು ನೀ ಬರೇ. ಅಯ್ಯಯ್ಯ ಕವಿತಕ್ಕ, ಸೀರೆ ಕೊಡಕ್ಕೆ ಏನು ಬಂದಿಲ್ಲ, ಆ ಸೀರೆ ಒಳಗಿನ ಜಂಪರ ಹೊಲ್ಸಿಲ್ಲವ, ಹೆಂಗೆ ಉಟ್ಕೋತೀನಿ ನೀನು? ಅದೊಂದು ಇದೊಂದು ಇಜ್ಜೋಡು ಬಿಜ್ಜೋಡು ಚಂದ ಕಾಣೋದಿಲ್ಲ. ಏ ನಾ ಏನು ಅದೊಂದು ಇದೊಂದು ಅದೊಂದು ಇದೊಂದು ಏನು ಅನ್ನೋದಿಲ್ಲ. ಇದ್ದಿ ಜಂಪರ್ ಮ್ಯಾಗ ಸೀರೆ ಉಟ್ಕೊಂಡು ಹೋಗ್ತೀನಿ. ಇದು ಹಸಿರು ಜಂಪರ್ ಐತ್ಲ, ಇವತ್ತು ಹೋಗಿ ಮತ್ತೆ ಹೊಳಿ ಒಗದು ಹಾಕ್ತೀನಿ, ಮತ್ತು ನಾಳೆ ಇದೇ ಹಾಕೋತೀನಿ. ಹ್ಞೂ ನಡಿತೈತಿ. ಹಸಿರು ಜಂಪರ ಕರಿ ಸೀರೆ ಚಂದ ಕಾಣ್ತೈತಿ. ಏ ಸೀರೆ ಕೊಡು. ಅಯ್ಯಯ್ಯವ್ವ, ಸೀರೆ ಕೊಡಕ್ಕೆ ಏನು ಬಂದಿಲ್ಲ, ಸೀರೆ ಭಾಳ ತೆಳು ಐತಿ, ಹಾಕೊಂಡಂದ್ರೆ ಕರಿ ಲಂಗಾನೇ ಬೇಕಾತೈತಿ. ಏ ಬ್ಯಾಡ ಬಿಡು, ಬೇರೆ ಸೀರೆ ಉಟ್ಕೊಂಡು ಬಾ, ನೀ ಬಲ್ಲೆ ರಗಡ್ ಚಂದನ್ ಸೀರೆ ಅದಾವಲ್ಲ. ಅಯ್ಯಯ್ಯ ಕರಿ ಲಂಗ ಬೇಕಾ? ಏ ಮನೆ ಸಂತೆ ಹೋದಾಗ ಒಂದು ಕರಿ ಲಂಗಾನು ತಂದಿನಿ, ಏ ಮ್ಯಾಚ್ ಹತ್ತೈತಿ ಸೀರೆ ಕೊಡು ನೀನು. ಈಕೆ ಏನು ಹೇಳಿದ್ರೆ ಈಕೆ ನನ್ನ ಸೀರೆ ಬಿಡಂಗೆ ಕಾಣವಳ್ಳ ಕೇಳ. ಹ್ಞೂ ಸೀರೆ ಕೊಡಬೇಕು. ಆಯ್ತು ಕೈತಕ್ಕ, ಕೊಡ್ತೀನಂತೆ ಕೈತಕ್ಕ. ಆದ್ರೆ ಸೀರೆ ಹಾಕೊಳ್ಳೋದ ಎರಡು ಎರಡು ಸರಿ ಉಟ್ಕೊಂಡಿನಿ, ಒಂದಿಟ್ಟು ಚಂದಾಗಿ ಉಟ್ಕೊಂಡು ಚಂದಾಗಿ ತಂದು ಕೊಡುವ. ಅಯ್ಯ ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಾ ಏನು ಸಣ್ಣ ಹುಡುಗಿದೀನೇನು ಚಂದಾಗಿ ಉಟ್ಕೊಂಡು ಚಂದಾಗಿ ತಂದು ಕೊಡು ಅನ್ನಕ?
ಏ, ನನಗೂ ತಿಳಿತೈತಿ, ಆ, ಮಂದಿ ಸೀರೆ ಇರ್ತಾವು, ಚಂದಾಗ ಉಟ್ಕೊಂಡು ಚಂದಾಗೆ ತಂದು ಕೊಡ್ಬೇಕಂತ ಹೇಳಿ. ಏ, ನೀನ್ ಸೀರೆಗೇನು ಮಾಡೋದಿಲ್ಲ ಅಳೆವ, ಹಿಂಗ ಕಳಿ ಪುರ್ಸತ್ತಿಲ್ಲ ತಂದು ಕೊಡ್ತೀನಿ. ಒಗ್ಯಾಕು ಹಾಕಂಗಿಲ್ಲ ನಾನು. ಮತ್ತು ಸುಮ್ಮ ನನ್ನ ಸಾಬೂನ್ ಪುಡಿ ನನ್ನ ನೀರ ಎಲ್ಲ ಹಾಳಾತೈತಿ, ಹಂಗೆ ತಂದು ಕೊಡ್ತೀನಿ. ಹ್ಮ್, ಬೇಕಂದ್ರೆ ಒಂದು ಈ ಟಂಗೈದಾಗ ಸಾಬೂನ್ ಪುಡಿ ಹಾಕೊಂಬಂದು ಬೇಕಂದ್ರೆ ನಿಂಗೆ ಕೊಡ್ತೀನಿ, ನೀನೇ ಒಕ್ಕೊಳಕತ್ತೈತ. ಏ, ನಾನೇ ಹೋಗೋದು ಕೊಟ್ರೆ ಮತ್ತೆ ಅಲ್ಲಿ ಏನಾರ ಆಯ್ತು ಮಾಡ್ತು ಅಂದ್ರೆ ಸುಮ್ಮನೆ ನನ್ನ ಮ್ಯಾಗ ಅದಕ್ಕೆ ನಿನ್ನ ನಿಮಿತಿ ಬೇಡ ಬೇಡ. ಅದಕ್ಕೆ ಉಟ್ಕೊಂಡು ಹೋಗ್ತೀನಿ, ಬರೋ ಪುರ್ಸತ್ತಿಲ್ಲ ತಂದು ಕೊಡ್ತೀನಿ. ಆ, ಸೀರೆ ಕೊಡು. ಅಲ್ಲ, ಊರ್ ಮಂದಿ ಏನಂತಕಿನ ಏನು ಕೆಟ್ಟ ಮಾತಾಡ್ತಾಳೆ ಯವ್ವ ಈಕೆ. ಸಾಬೂನ್ ಪುಡಿ ಹಾಳತ್ತ, ಈಕಿನ ನೀರು ಹಾಳತ್ತ, ನನಗೆ ಒಂದು ಅಂಗೈದಾಗ ಸಾಬೂನ್ ಪುಡಿ ತಂದು ಕೊಡ್ತಾಳತ್ತ. ಹ್ಮ್ ನನಗ್ರ ಸೀರೆ ಕೊಡೋಕೆ ಮನಸ್ಸಿಲ್ಲ, ಆದ್ರೆ ಏನು ಮಾಡೋದು? ಈಗ ಸೀರೆ ಕೊಡ್ಲಿಕ್ಕಂದ್ರ ನೂರು ರೂಪಾಯಿ ಕೇಳ್ತಾಳ, ಅದ್ರ ಸಂಬಂಧ ಸೀರೆ ಕೊಡಬೇಕು. ಈ ನೂರು ರೂಪಾಯಿ ಯಾವಾಗ ಈಕಿನ ಸಾಲ ಮುಟ್ಟಿಸ್ತೀನಿ ಅನ್ನಂಗಾಗೈತೆ ನನಗರ. ಹ್ಮ್, ನಾನು ನೂರು ರೂಪಾಯಿ ತೆಗೆದಿಟ್ಟಿರ್ತೀನಿ, ಈ ಕುಡಕ್ ಹಡಿಬಿಟ್ಟು ನನ್ನ ಮಗ ಅದನ್ನಲ್ಲ ತಗೊಂಡು ಹೋಗ್ಬಿಡ್ತಾನ. ಏನು ಮಾಡೋಕ್ಕಾಗೋದಿಲ್ಲ, ಹ್ಮ್, ಹೋದ್ರೆ ಹೋಗಿತ್ತು. ಅದೇನೋ ಅಂತಾರಲ್ಲ, ನಮ್ದು ಇದ್ದಿದ್ದು ನಮಗೆ ಸೇರಿರ್ತದ, ಅವ್ರದ್ದಿದ್ದು ಅವ್ರಿಗೆ ಸೇರಿರ್ತದ. ಏನು ಮಾಡೋದು, ಕೊಟ್ಟು ಬಿಡು. ಏನ ಏನ ಗುನು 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 ಮಾಡಕತ್ತಿಯಲ್ಲ ಯವ್ವ? ನಿನ್ನ ಕೊಡು ಮನಸ್ಸಿದ್ರೆ ಕೊಡುವ, ಇಲ್ಲ ಅಂದ್ರೆ ಬಿಡು. ಆ, ಏನ ಪೂಜೆ ಕೊಟ್ಟಿದ್ದಿ, ಚಂದ ಕಾಣಕತ್ತಿದ ಕೇಳಾಕ್ ಬಂದೀನಿ. ಹ್ಮ್, ಸೀರೆ ಕೊಡ್ಲಿಕ್ಕೆ ಅಟ್ಟೆವಾಯ್ತು, ನಂದು ನೂರು ರೂಪಾಯಿ ಕೊಡು. ಅಯ್ಯಯ್ಯ, ನಿನಗೆಲ್ಲಿ ಕೊಡುದಿಲ್ಲ ನೀನು ಕೈತಕ್ಕ? ನಾನು ಏ, ಕೊಡ್ತೀನಂತೆ, ನೀನು ಕೊಡ್ಲಾರ್ದೆ ಹೆಂಗವ? ಏ, ಇಡೀ ಊರಾಗಿನ ಮಂದಿಗೆ ಕೊಡ್ತೀನಂತೆ ನನಗೆ ಗೆಳತಿ. ನೂರು ರೂಪಾಯಿ ಕೊಟ್ಟಿನಿ ನನಗೆ, ನೀನು ಕೊಡೋದಿಲ್ಲ ನಾನು. ಹ್ಞೂ, ಕೊಡ್ತೀನಿ, ಚಂದಾಗೆ ಉಟ್ಕೊಂಡು ಚಂದಾಗೆ ತಂದು ಕೊಡು, ಆಟ ಸಾಕು ನನಗೆ. ನಾ ಏನು ಹಂಗೆ ಹೇಳ್ತಿದ್ದಿಲ್ಲ, ಏನು ಮಾಡೋದು, ನಾನು ಎರಡೇ ಸಾರಿ ಹುಟ್ಟಿ ನೋಡು, ಅದಕ್ಕೆ. ಹ್ಞೂ ಹ್ಞೂ ಆಯ್ತು ತೋರವ, ಇದನ್ನ ಏಟು ಸತಿ ಹೇಳ್ತಿ? ಆ, ನನಗೂ ಮನ್ಯಾಗ ಕೆಲಸ ಭಾಳ ಅದಾವು, ಕೊಡು. ಹ್ಞೂ ಹ್ಞೂ ಆಯ್ತವು. ನೋಡಿದ್ರಲ್ಲ, ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚು ಮಾಡಿ ಹಾಕ್ತಿರ್ತೀವಿ ನೋಡಿರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.